Hello ಕನ್ನಡಿಗ ಶರಣು ಶರಣಾರ್ಥಿ, dear tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಭಾರತೀಯ ರೈಲ್ವೆ ಇಲಾಖೆ ಹೊಸ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಳು ಸಾವಿರದ ಒಂಬೈನೂರು ವಿವಿಧ ಹುದ್ದೆಗಳಿರ್ತಕ್ಕಂಥದ್ದು, ಪುರುಷ ಮತ್ತು ಮಹಿಳೆಯರಿಗೆ ಇರ್ತಕ್ಕಂಥ ಪೋಸ್ಟ್ಗಳು ಮತ್ತು ಸಂಬಳ ಮೂವತ್ತೈದು ಸಾವಿರ ರೂಪಾಯಿ ಇರ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ನಾನು ನಿಮಗಿಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ಇಲ್ಲಿ ಹಂಚ್ಕೊಳ್ಳೋಕೆ ಬಯಸ್ತಿದ್ದೀನಿ. ರೈಲ್ವೆ ಡಿಪಾರ್ಟ್ಮೆಂಟು ಮತ್ತು rrb ಅನ್ನೋದು ಏನಿದೆ, ಇದರಲ್ಲಿ ಹೆಚ್ಚು ಉತ್ತರ ಭಾರತೀಯರು ಜಾಸ್ತಿ ರಿಕ್ವೈರ್ಮೆಂಟನ್ನು ಪ್ರತಿ ವರ್ಷ ಅವರು ಜಾಬನ್ನು ತಗೊಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಅಂತ ಹೇಳೋದಾದರೆ ರಾಜಸ್ಥಾನ ಆಗಿರ್ಬೋದು, ಯು ಪಿ, ಬಿಹಾರ್ ಮತ್ತು ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಈ ಥರದ ಒಂದು ಬೇರೆ ರಾಜ್ಯದವರು ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇರ್ತಕ್ಕಂಥ ಜಾಬನ್ನು ಅವರು ಪ್ರತಿ ವರ್ಷ ರಿಕ್ವೈರ್ಮೆಂಟಲ್ಲಿ ತುಂಬಾ ಅವರು ಜಾಬ್ನ ಪಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ರೈಲ್ವೆ ಇಲಾಖೆಯಲ್ಲಿ ನಮ್ಮ ಕನ್ನಡಿಗರು ಸ್ವಲ್ಪ ಕಮ್ಮಿನೇ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ತಾವುಗಳು ಯಾವುದೇ ರೀತಿಯ ಇದು ರೈಲ್ವೆ ಇಲಾಖೆ ದೊಡ್ಡದು ಸಮಸ್ಯೆ ಅಂತನಲ್ಲ, ಈ ಒಂದು ಅಪ್ಲಿಕೇಶನನ್ನು ಹಾಕಿ ಧೈರ್ಯದಿಂದ ತಾವು ಎದುರಿಸಬೇಕು ಮತ್ತು ಈ ಉದ್ಯೋಗವನ್ನು ತಾವು ಪಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮೂಲಕ ಒಂದು ಸುಮ ಒಂದು ಐವತ್ತರಿಂದ ಒಂದು ನೂರು ಜನ ಆದರೂ ನೀವು ರೈಲ್ವೆ ಇಲಾಖೆಯಲ್ಲಿ ನನಗೆ ಜಾಬ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಇದು ಒಂದು ಎಲ್ಲರಿಗೆ ಒಂದು ಉಪಯುಕ್ತ ಆಗ್ತಂಥ ಮಾಹಿತಿ. ತಾವುಗಳು ಎಲ್ಲರಿಗೆ ತಮ್ಮ ಫ್ರೆಂಡ್ಸ್ ಸರ್ಕಲ್, ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಫುಲ್ ನೋಟಿಫಿಕೇಶನ್ ನಾವಿಲ್ಲಿ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ನಿಮಗೆ ಮೊದಲೇ ಹೇಳಿದ ಹಾಗೆ Railway Recruitment Board R R B recruitment two thousand twenty four. ಸ್ನೇಹಿತರೆ, ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅಭ್ಯರ್ಥಿಗಳು ಹೇಗೆ ಆಯ್ಕೆ ಮಾಡಲಾಗುತ್ತದೆ, ವಯಸ್ಸಿನ ಅವಶ್ಯಕತೆಗಳೇನು, ಶೈಕ್ಷಣಿಕ ಅರ್ಹತೆಗಳು ಮತ್ತು ಶುಲ್ಕಗಳು ಮತ್ತು ಈ ಥರ ಪ್ರಮುಖ ವಿವರಗಳ ಕುರಿತು ನಾನು ಈ ವಿಡಿಯೋದಲ್ಲಿ ಹೆಚ್ಚಿನ ಈ ಒಂದು ನೋಟಿಫಿಕೇಶನ್ ಫುಲ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಇಲಾಖೆ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ, ತಾವು ನೋಡ್ಬೋದು rrb. ಹುದ್ದೆಗಳ ಸಂಖ್ಯೆ ಸೆವೆನ್ ನೈನ್ ಫೈವ್ ಒನ್, ಏಳು ಸಾವಿರದ ಒಂಬೈನೂರ ಐವತ್ತೊಂದು ಹುದ್ದೆಗಳಿರ್ತಕ್ಕಂಥದ್ದು. ಹುದ್ದೆ ಹೆಸರು ಜೂನಿಯರ್ ಇಂಜಿನಿಯರ್
Chemical supervisor.
Okay, ಉದ್ಯೋಗ ಸ್ಥಳ ಅಖಿಲ ಭಾರತ ಅಂದರೆ ಭಾರತಾದ್ಯಂತ. ಮತ್ತು ಅಪ್ಲಿಕೇಶನ್ ಮೋಡ್ ಆನ್ಲೈನ್ ಮೋಡ್. ಮತ್ತು ಈ ಒಂದು ಅಪ್ಲಿಕೇಶನ್ ಏನಿದೆ, ಈ ಅಪ್ಲಿಕೇಶನ್ ಆನ್ಲೈನ್ ಮುಖಾಂತರ ನಿಮಗೆ ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಹುದ್ದೆಗಳ ವಿವರ ಏನು, ಯಾವ ಒಂದು ಹುದ್ದೆ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹುದ್ದೆಗಳ ವಿವರವನ್ನು ನಾವಿಲ್ಲಿ ನೋಡ್ತಾ ಹೋಗೋಣ ಬನ್ನಿ. ರಾಸಾಯನಿಕ ಮೇಲ್ವಿಚಾರಕರು ಮತ್ತು ಸಂಶೋಧಕರು ಮತ್ತು ಮೆಡಿಕಲಿಜಿಕಲ್ ಮೇಲ್ ಮೇಲ್ಚಾಲಕರು, ಸಂಶೋಧಕರು ಹದಿನೇಳು, junior engineer, depot material superintendent ಇರ್ತಕ್ಕಂಥ ಪೋಸ್ಟು ಮತ್ತು ಕೆಮಿಕಲ್ ಮತ್ತು ಮೆಟಲಾಜಿಕಲ್ ಅಸಿಸ್ಟೆಂಟ್ ಏನು ಸುಮಾರು ಇಲ್ಲಿ ಪೋಸ್ಟ್ಗಳಿದ್ದಾವೆ ನೋಡಿ. ರಾಸಾಯನಿಕ ಮೇಲ್ವಿಚಾರಕರು ಏನು ಒಂದು ಒಂದು ಪೋಸ್ಟ್ ಇರ್ತಕ್ಕಂಥದ್ದು ಮತ್ತು ಜೂನಿಯರ್ ಇಂಜಿನಿಯರ್ ಏನು ಡಿಪೋ ಮಟೀರಿಯಲ್ ಸೂಪರಿಂಟೆಂಡೆಂಟ್ ಏನಿದೆ ಅದು ಒಂದು, ಮತ್ತು ಕೆಮಿಕಲ್ ಮತ್ತು ಮೆಟೀರಿಯಲ್ ಅಸಿಸ್ಟೆಂಟ್ ಏನಿದ್ದಾರೆ. ಸೊ ಹಾಗಾಗಿ ಈ ಒಂದು ಎಲ್ಲ ಒಂದು ಪೋಸ್ಟು ಸೇರಿ ನಿಮಗೆ ಸೆವೆನ್ ನೈನ್ ತ್ರೀ ಫೋರ್ ಅಂದರೆ ಏಳು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಹುದ್ದೆಗಳಿರ್ತದೆ.
ಸಂಬಳದ ವಿವರ ಸ್ನೇಹಿತರೆ, ತಾವುಗಳು ಇಲ್ಲಿ ನೋಡ್ಬೋದು. ರೈಲ್ವೆ ನೇಮಕಾತಿ ಮಂಡಳಿ rrb ನೇಮಕಾತಿ ಅಧಿಸೂಚನೆ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗೆ ಪ್ರತಿ ತಿಂಗಳು ಮೂವತ್ತು ಐದು ಸಾವಿರ ನಾನ್ನೂರು ರೂಪಾಯಿಯಿಂದ ನಲವತ್ತು ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಸಂಬಳ ನೀಡಲಾಗುತ್ತೆ. ಇದು ಪ್ರತಿ ತಿಂಗಳು ಸ್ನೇಹಿತರೆ. ಓಕೆ, ಅಂದರೆ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಏನು ಕೆಟಗರಿ ನೇಮಕಾತಿಗಳಿದ್ದಾವೆ, ಅದರ ತಕ್ಕಂತೆ ಬೇರೆ ಬೇರೆ ಸ್ಯಾಲ್ರಿ ಕೂಡ ಇಲ್ಲಿ ಸಿಗುತ್ತದೆ. ಮತ್ತು ವಯೋಮಿತಿ, ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ವಯೋಮಿತಿ ಎಷ್ಟು ಒಳಗಡೆ ಇರಬೇಕಪ್ಪ ಅಂತ ಹೇಳಿದ್ರೆ, ರೈಲ್ವೆ ನೇಮಕಾತಿ ಮಂಡಳಿ rrb ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು first January two thousand twenty five ಅಂತೆ, ಅಂದರೆ ಫಸ್ಟ್ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ಹದಿನೆಂಟು ವರ್ಷವಾಗಿರಬೇಕು ಮತ್ತು ಗರಿಷ್ಠ ಮೂವತ್ತು ಆರು ವರ್ಷ ಒಳಗಡೆ ಹೊಂದಿರಬೇಕು. ಇದು ಯಾವುದಪ್ಪ ಅಂದರೆ ಜನರಲ್ ಕೆಟಗರಿ ಇರ್ತಕ್ಕಂಥವ್ರು. ಅದೇ ರೀತಿಯಾಗಿ ಏನು ಅರ್ಜಿಯ ಶುಲ್ಕ, ಅರ್ಜಿಯ ಶುಲ್ಕ ನೋಡೋಣ. ಈಗ ನಮ್ಮದು ವಯೋಮಿತಿ ಬಗ್ಗೆ ಆಯಿತು. ಅರ್ಜಿಯ ಶುಲ್ಕ ಇಲ್ಲಿ ನೋಡಿ, ಎಸ್ ಅರ್ಜಿಯ ಶುಲ್ಕ ಎಸ್ ಸಿ ಎಸ್ ಟಿ ಮತ್ತು ಮಾಜಿ ಸೈನಿಕರು ಮತ್ತು ಪಿ ಡಬ್ಲ್ಯೂ ಬಿ ಡಿ ಏನಿದ್ದಾರೆ ಮತ್ತು ಮಹಿಳೆಯರು ಸ್ನೇಹಿತರೆ, ಅಲ್ಪಸಂಖ್ಯಾತರು, ಇ ಬಿ ಎಸ್ ಸಿ ಅಭ್ಯರ್ಥಿಗಳು, ಈ ಒಂದು ಕೆಟಗರಿಗೆ ಸಂಬಂಧಪಟ್ಟ ಏನು ಅಭ್ಯರ್ಥಿಗಳಿದ್ದಾರೆ, ಈ ಅಭ್ಯರ್ಥಿಗಳಿಗೆ ಇನ್ನೂರ ಐವತ್ತು ರೂಪಾಯಿ ಅರ್ಜಿಯ ಶುಲ್ಕ ಇರ್ತದೆ. ಅದರ ಜೊತೆಗೆ ಎಲ್ಲ ಈ ಥರ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಕೆಟಗರಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇಲ್ಲಿ ಡಿ ಡಿನೇ ಇರ್ತದೆ. ಪಾವತಿ ವಿಧಾನ ಅಂದರೆ ಈ ಐದುನೂರು ರೂಪಾಯಿ ಏನು ಡಿ ಡಿ ಇದೆ ಅಲ್ವಾ, ಸೊ ಈ ಐದುನೂರು ರೂಪಾಯಿನ ಹೇಗೆ ಪಾವತಿಸಿ ಮಾಡಬೇಕಪ್ಪ ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರನೇ. ಆನ್ಲೈನ್ ಮೂಡ್ ಅಂತ ಹೇಳಿದ್ರೆ ನೀವು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಮತ್ತು ನಿಮಗೆ ನೆಟ್ ಬ್ಯಾಂಕಿಂಗು ಮತ್ತು ನಿಮ್ಮ ಎ ಟಿ ಎಮ್ ಕಾರ್ಡ್ ಇದ್ರೂ ಕೂಡ ಈ ಒಂದು ಅಪ್ಲಿಕೇಶನ್ ಏನು ಫೀ ಇದೆ ಅಲ್ಲಿ ನೀವು ಆನ್ಲೈನ್ ಮುಖಾಂತರನೇ ಇದನ್ನು ಐದುನೂರು ರೂಪಾಯಿ ಪೇಯನ್ನು ಮಾಡಬೇಕಾಗತ್ತೆ. ಶೈಕ್ಷಣಿಕ ಅರ್ಹತೆ ಏನು, ಈ ಒಂದು ಅಪ್ಲಿಕೇಶನ್ ಹಾಕಬೇಕು, ಕ್ವಾಲಿಫಿಕೇಶನ್ ಏನೇನು ಬೇಕಪ್ಪ ಅಂತ ಹೇಳಿದ್ರೆ ರೈಲ್ವೆ ನೇಮಕಾತಿ ಮಂಡಳಿ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಶೈಕ್ಷಣಿಕ ಅರ್ಹತೆ ಹೊಂದಿರಬೇಕು. ಆಯ್ಕೆಯ ವಿಧಾನ ಸ್ನೇಹಿತರೆ, ತಾವುಗಳು ಇಂಪಾರ್ಟೆಂಟ್ ಆಗಿರಬೇಕಾಗಿರೋದೇನಪ್ಪ ಆಯ್ಕೆಯ ವಿಧಾನ. ಆಯ್ಕೆ ವಿಧಾನ ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ. ಸ್ನೇಹಿತರೆ, ಇಲ್ಲಿ ಏನು ಕಂಪ್ಯೂಟರ್ ಆಧಾರಿತ ಏನು ಪರೀಕ್ಷೆ ಇದೆ ಅಂದರೆ ಸಿ ಬಿ ಟಿ ಎಕ್ಸಾಮ್ ಇರ್ತದೆ. ಈ ಸಿ ಬಿ ಟಿ ಅಂತ ಹೇಳಿದ್ರೆ ಇಲ್ಲಿ ಸಿ ಬಿ ಟಿ ಒನ್ ಮತ್ತು ಸಿ ಬಿ ಟಿ ಟೂ ಅಂತ ಎಕ್ಸಾಮ್ ಇರ್ತದೆ. ಓಕೆ, ಕಂಪ್ಯೂಟರ್ ಅಂದ ತಕ್ಷಣ ಅಂದರೆ C B T C B T one ಅಂತ ಹೇಳಿದ್ರೆ ನಿಮಗೆ ಇದು ನಾನ್ ಥಿಯರಿಕಲ್, ಅಂದರೆ ನಿಮಗೆ ಜನರಲ್ ಕ್ವಶನ್ಸು, ಆಪ್ಟಿಟ್ಯೂಡ್ ಬಗ್ಗೆ ಇರ್ತಕ್ಕಂಥದ್ದು ಕಂಪ್ಯೂಟರ್ ಅಂದರೆ ಸಿ ಬಿ ಟಿ ಒನ್ ಅಲ್ಲಿ ಇರ್ತದೆ. ನೀವು ರಿಲೇಟೆಡ್ ಸಬ್ಜೆಕ್ಟ್ ಬಗ್ಗೆ ಇರ್ತಕ್ಕಂಥದ್ದು ಸಿ ಬಿ ಟಿ ಟೂ ಅಲ್ಲಿ ಇರ್ತದೆ. Computer first C B T one, C B T two ಆದ ಮೇಲೆ ದಾಖಲಾತಿ ಅಂದರೆ ನಿಮಗೆ ದಾಖಲಾತಿ ಪರೀಕ್ಷೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಇದು ಆದಮೇಲೆ ವೈದ್ಯಕೀಯ ಪರೀಕ್ಷೆ ಮಾಡಲಾಗುತ್ತೆ. ಅರ್ಜಿ ಸಲ್ಲಿಸುವುದು ಹೇಗೆ, ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ನಾವು ಸಲ್ಲಿಸೋದು ಅಂತ ನಾವು ನೋಡೋಣ ಬನ್ನಿ. ಇದು ಒಂದು ಈ ಫುಲ್ ನೋಟಿಫಿಕೇಶನ್ ನೋಡಿದಾದ್ಮೇಲೆ ನಿಮಗೆ ತಲೆಯಲ್ಲಿ ಯೋಚನೆ ಆಗಿರ್ಬೋದು, ಅಪ್ಲಿಕೇಶನ್ ಲಿಂಕ್ ಹೇಗೆ ಮಾಡಬೇಕು ಮತ್ತು ಇದನ್ನು ಅಪ್ಲಿಕೇಶನ್ ಹೇಗೆ ಹಾಕೋದು ಎಂಬುದು ಅಂತ ಹೇಳ್ಬಿಟ್ಟು ಈಗ ಫುಲ್ ನಾನು ಒಂದು ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತೀನಿ, ತಾವುಗಳು ಗಮನಿಸಿ. ಕೆಳಗಿನ ಲಿಂಕ್ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಅಧಿಸೂಚನೆಯನ್ನು ಡೌನ್ಲೋಡ್ ಮಾಡಿ. ಈಗ ಏನು ಅಧಿಸೂಚನೆ ಏನಿದೆ ಅಂದರೆ ಈ ನೋಟಿಫಿಕೇಶನ್ ಏನಿದೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ತಾವು ಅಲ್ಲಿ ಕೂಡ ಗಮನಿಸಬಹುದಾಗಿದೆ. ಇದ್ರ ಫುಲ್ ನಾನು ನೋಟಿಫಿಕೇಶನ್ ಫುಲ್ ಇನ್ಫಾರ್ಮೇಷನ್ ಆಲ್ರೆಡಿ ನಿಮ್ಗೆ ಕೊಟ್ಟಿದ್ದೀನಿ. ನಿಮಗೆ ಸಣ್ಣ ಪುಟ್ಟ ಡೌಟು ಸಂದೇಹ ಇದ್ದಲ್ಲಿ ಕೂಡ ನೀವು ಅಲ್ಲಿ ಕೂಡ ವಿಸಿಟ್ನ ಕೊಡ್ಬೋದಾಗಿದೆ. ಮತ್ತು ಅಧಿಕೃತ ಸೂಚನೆ ಎಚ್ಚರಿಕೆಯಿಂದ ಓದಿ. ಅಂದರೆ ನೀನು ಆಲ್ರೆಡಿ ನಾನು ಈ ನೋಟಿಫಿಕೇಶನ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಇದರ ಜೊತೆಗೆ ಕೆಳಗಿನ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ನೀವು ಅಲ್ಲಿ ಆನ್ಲೈನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಕ್ ಮಾಡೋ ಮೂಲಕ ಅಪ್ಲಿಕೇಶನ್ ಫಾರ್ಮೆಟನ್ನು ಓಪನ್ ಆಗುತ್ತೆ, ತಾವು ಅರ್ಜಿಗಳನ್ನು ಅಲ್ಲಿ ಸಲ್ಲಿಸಬಹುದಾಗಿದೆ. ಮತ್ತು ನಾಲ್ಕನೇ ಸೀರಿಯಲ್ ನಂಬರ್ ಏನಿದೆ, ಆ ಒಂದು ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಏನು ಭರ್ತಿ ಮಾಡ್ತೀರಲ್ಲ ಅದು ಸರಿಯಾಗಿ ಭರ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಅರ್ಜಿಯ ಶುಲ್ಕ ಸ್ನೇಹಿತರೆ ತಾವುಗಳು ಗಮನಿಸ್ಬೋದು, ಇಲ್ಲಿ ಜನರಲ್ ಕೆಟಗರಿ ಇರ್ತಕ್ಕಂಥವ್ರಿಗೆ ಶುಲ್ಕವಿದೆ ಮತ್ತು ಅದರ್ ಕೆಟಗರಿ ಏನಿದ್ದಾರೆ ಅವರಿಗೆ ಇಲ್ಲಿ ಪಾವತಿ ಶುಲ್ಕ ವಿನಾಯಿತಿ ಇದೆ. ಅವರ ಜೊತೆಗೆ ಮತ್ತೆ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಿಗ್ನೇಚರ್ ಸೈನ್ ಮಾಡ್ಕೊಂಡು ನೀವು ಸ್ಕ್ಯಾನ್ ಮಾಡ್ಕೊಂಡು ಸೈನ್ ಮಾಡ್ಕೊಂಡು ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಿಮ್ಮದು ಎಲ್ಲ ಸೆಮೆಸ್ಟರ್ ಇದೆ, ಅಂದರೆ ನಿಮ್ಮದು I T ಆಗಿರ್ಬೋದು, ಡಿಗ್ರಿದು, ಆ ಥರದ್ದೆಲ್ಲ ಒಂದು ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡ್ಕೊಂಡು ಅಲ್ಲಿ ಅಪ್ಲೋಡ್ ಮಾಡೋಕ್ಕೆ ಬೇಕಾಗುತ್ತೆ. ಅದನ್ನೆಲ್ಲ ನಾವು ಒಂದು ಫೈಲ್ ಮಾಡ್ಕೊಂಡು ಇಟ್ಕೊಂಬಿಡಿ. ಮತ್ತೊಮ್ಮೆ ನೀವು ಪರಿಶೀಲಿಸಿ ಮತ್ತು ಫಾರ್ಮನ್ನು ಸಲ್ಲಿಸಿ. ನೀವು ಕೊಟ್ಟಿರುವ ಏನು ಆನ್ಲೈನ್ ಅಪ್ಲಿಕೇಶನ್ ಇರ್ತಕ್ಕಂಥ ಡಾಟಾ ಏನು ಕೊಟ್ಟಿರ್ತೀರಲ್ವ, ಸೊ ಅದು ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಸರಿಯಾಗಿ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. For example date of birth ಆಗಿರ್ಬೋದು, ನೇಮ್ ಆಗಿರ್ಬೋದು, ಸರ್ನೇಮು, ಕೊಟ್ಟಿರುವ address number, email I D ಮತ್ತು mobile number. Email I D ಮತ್ತು ಮೊಬೈಲ್ ನಂಬರು ನೀವು ಕನ್ಫರ್ಮ್ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಪ್ಪ ಅಂದರೆ ನಿಮಗೆ ಮೇಲ್ ನಿಮಗೆ ಮೆಸೇಜ್ ಮುಖಾಂತರ ಕಮ್ಯುನಿಕೇಷನ್ ಆಗುತ್ತೆ. ನಿಮಗೆ ಬರ್ತಕ್ಕಂಥ ಮುಂದೆ ದಿನ ದಿನಗಳಲ್ಲಿ ಹಾಲ್ ಟಿಕೆಟ್ ಆಗಿರ್ಬೋದು, ಎಕ್ಸಾಮ್ ಡೇಟು, ಆ ಥರದ್ದೆಲ್ಲ ನಿಮಗೆ ಬೈ ಮೆಸೇಜು ಬರ್ತದೆ. ಇನ್ನೊಂದು ಮೇಲ್ ಐ ಡಿಯಲ್ಲಿ ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗ್ತದೆ. ಇದು ಯಾವುದು ಕೂಡ ಮಿಸ್ಟೇಕ್ ಆಗದೇ ಇರಂಗೆ ನೀವುಗಳು ಗಮನಿಸಬೇಕಾಗತ್ತೆ. ಅದರ ಜೊತೆಗೆ ಮತ್ತು ಅಂತಿಮವಾಗಿ ಮುದ್ರಿಸಲು ಮರೆಯಬೇಡಿ. ಅಂದರೆ ನೀವು ಎಲ್ಲ ಡಾಟಾವನ್ನು ಚೆಕ್ ಮಾಡ್ಕೊಂಬಳಕೆ ಆನ್ಲೈನ್ ಅಪ್ಲಿಕೇಶನ್ ಚೆಕ್ ಮಾಡ್ಕೊಂಡಾದಮೇಲೆ ಅದು ನೀವು ಸಬ್ಮಿಟ್ ಮಾಡೋದನ್ನು ಮರೆಯಬೇಡಿ. ಅದರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪ್ರಮುಖ ದಿನಾಂಕಗಳು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಎಷ್ಟಪ್ಪ ಅಂತ ಹೇಳಿದ್ರೆ twenty nine August two thousand twenty four. ಈ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ಯಾರಾದರೂ ಹೊಸ ವೀಕ್ಷಕರು ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.